ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಾವು ನಿಮಗೆ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಷಟಸ್ಥಲ ಸಾಧನೆ, ಶಿವಯೋಗ ಷಟಸ್ಥಲ ಸಾಧನೆ ದೀಕ್ಷೆ ಹಾಗೂ ಶ್ರೀವಿದ್ಯೆ ದೀಕ್ಷೆ ಹಾಗೂ ಕುಂಡಲಿನಿ ರಾಜಯೋಗ ದೀಕ್ಷೆ, ಈ ಮೂರು ಕುಂಡಲಿನಿ ದೀಕ್ಷೆ, ಈ ಮೂರು ದೀಕ್ಷೆಗಳನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೇನೆ. ಅದು ಆಫರನ್ನು ಬಿಟ್ಟಿದ್ದೇನೆ, ಕಡಿಮೆ ಫೀಸಲ್ಲಿ ದೀಕ್ಷೆಯನ್ನು ಕೊಡ್ತಾ ಇದ್ದೇನೆ. ಮೊದಲು ಏನು ತಗೊತಾ ಇದ್ದೆ ಅದರಲ್ಲಿ ಅರ್ಧ ಪರ್ಸೆಂಟ್ ಕಡಿಮೆ ಫೀಸಲ್ಲಿ ನಾನು ದೀಕ್ಷೆ ಕೊಡ್ತಾ ಇದ್ದೇನೆ. ಇದನ್ನು ತಾವೆಲ್ಲ ಉಪಯೋಗ ಮಾಡಿಕೊಳ್ಳಿ. ಈಗ ಷಟಸ್ಥಲ ಶಿವಯೋಗ ದೀಕ್ಷೆ ಅಂದರೆ ಏನು, ಯಾರಿಗೆಲ್ಲ ಇದು ಅಪ್ಲೈ ಆಗುತ್ತೆ ಅಂದರೆ, ವೀರಶೈವ ಲಿಂಗಾಯತರಿಗೆ ಈ ಒಂದು ಷಟಸ್ಥಲ ಶಿವಯೋಗ ದೀಕ್ಷೆ ಅನ್ವಯ ಆಗುತ್ತೆ. ಅದಕ್ಕೆ ಏಜ್ ಬಂದು 18ರಿಂದ 44, 45ರ ಒಳಗಡೆ ಇರಬೇಕು, ಸ್ತ್ರೀ ಅಥವಾ ಪುರುಷರು. ಇದು ಶಿವಯೋಗ ದೀಕ್ಷೆಯಾಗಿರುತ್ತೆ. ಅಂದರೆ ಇಲ್ಲಿ ಷಟಸ್ಥಲಗಳ ಬಗ್ಗೆ ಹೇಳುತ್ತೆ. ಭಕ್ತ ಸ್ಥಳ, ಮಹೇಶ ಸ್ಥಳ, ಭಕ್ತ, ಮಹೇಶ, ಆಮೇಲೆ ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ. ಈಗ 6 ಸ್ಥಳಗಳ ಬಗ್ಗೆ ವೀರಶೈವ ಲಿಂಗಾಯತರಲ್ಲಿ ಈ ಸಾಧನೆ ಬರುತ್ತೆ. ಆ ಒಂದು ಸಾಧನೆ, ಈ ಒಂದು ಸಾಧನೆಯನ್ನು ಬಸವಾದಿ ಪ್ರಮಥರು, ಶಿವಶರಣರು, ಶರಣೆಯರು ಈ ಸಾಧನೆಯನ್ನು ಮಾಡಿದರು. ಅಂಥ ಒಂದು ಸಾಧನೆಯನ್ನು ಈಗ ಯಾರು ಸಮಾಜದಲ್ಲಿ ಯಾರು ಅದನ್ನು ಕಲಿಸಿಕೊಡ್ತಾ ಇಲ್ಲ. ನಾವು ನಿಮಗೆ ಕೇವಲ ಒಂದೇ ವರ್ಷದಲ್ಲಿ ಅದ್ಭುತವಾದ ಅನುಭವವನ್ನು ಮಾಡಿ ತೋರಿಸ್ತೇವೆ. ಶಿವೈಕ್ಯ ಆಗುವಂಥದ್ದು, ಶಿವನಲ್ಲಿ ಲೀನವಾಗುವಂಥ ಒಂದು ಸಾಧನೆ, ಅದ್ಭುತವಾದ ಸಾಧನೆಯನ್ನು ಒಂದೇ ವರ್ಷದಲ್ಲಿ ನಾವು ನಿಮಗೆ ಕಲಿಸಿಕೊಡ್ತೇವೆ. ಇದನ್ನು ವೀರಶೈವರು ಲಿಂಗಾಯತರು, ವೀರಶೈವ ಲಿಂಗಾಯತರು ಈ ಒಂದು ಯೋಗ ಸಾಧನೆಯ ಪ್ರಯೋಜನವನ್ನು ಪಡ್ಕೋಬೇಕು.
ಆದರೆ 18ಕ್ಕಿಂತ ಕೆಳಗಿರೋರಿಗೆ ಎಲ್ಲ ನಾನು ಕೊಡೋದಿಲ್ಲ. ಯಾಕಂದರೆ ಸಣ್ಣವರಿರುವಾಗ ನಿಮ್ಮ ಕುಲಗುರುಗಳು, ನಿಮ್ಮ ಮನೆಯ ಕುಲಗುರುಗಳು ಅವರು ದೀಕ್ಷೆ ಕೊಟ್ಟಿರ್ತಾರೆ, ಬಾಲ್ಯದಲ್ಲಿಯೇ ದೀಕ್ಷೆ ಕೊಟ್ಟಿರ್ತಾರೆ. ಆದರೆ ನಾವು 18ನೇ ವಯಸ್ಸಿಗೆ ಷಟಸ್ಥಲ ಶಿವಯೋಗ ದೀಕ್ಷೆಯನ್ನು ಕೊಡ್ತೀವಿ. ನಾವು ಷಟಸ್ಥಲ ಶಿವಯೋಗ ದೀಕ್ಷೆ ಕೊಟ್ಟು ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಆ ಸಾಧನೆಯನ್ನು ನೀವು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡಬಾರ್ದು. ನಾವು ಏನು ಹೇಳಿರ್ತೀವೋ ಅದನ್ನು ಮಾತ್ರ ಪಾಲನೆ ಮಾಡಬೇಕು. ಆವಾಗ ನಾವು ಹೇಳಿರುವಂತಹ ಒಂದು ಪ್ರತಿಫಲ ನಿಮಗದು ಸಿಗುತ್ತೆ. ನಿಮ್ಮ ಸ್ವಂತ ಬುದ್ಧಿ ಉಪಯೋಗ ಮಾಡಬಾರ್ದು. ಕುಡಿಯುವ ಚಟ ಅಥವಾ ನಾನ್ ವೆಜ್ ತಿನ್ನುವಂಥ ಚಟ ಯಾವುದೂ ಇರಬಾರ್ದು, ದುಶ್ಚಟಗಳು ಯಾವುದೂ ಇರಬಾರ್ದು, ಆಮೇಲೆ ದುರ್ಜನರ ಸಂಘ ಇರಬಾರ್ದು. ಈ ರೀತಿ ಚಟಗಳಿಂದ ದೂರ ಆಗಿ ಅಂಥವರಿಗೆ ಮಾತ್ರ, ದೂರ ಆದವ್ರಿಗೆ ಮಾತ್ರ ನಾವು ಇಂಥ ದೀಕ್ಷೆಗಳನ್ನು ಕೊಡ್ತೇವೆ. ಅದರ ಒಂದು ರಿಸಲ್ಟನ್ನು ನೀವು ಒಂದು ವರ್ಷದೊಳಗಡೆ 6 ತಿಂಗಳು 7 ತಿಂಗಳಲ್ಲಿ ನೀವು ರಿಸಲ್ಟನ್ನು ಷಟಸ್ಥಲ ಸಾಧನೆಯಲ್ಲಿ ಆ ರಿಸಲ್ಟನ್ನು ನೀವು ಪಡ್ಕೊಳ್ತೀರ. ದಯವಿಟ್ಟು ಯಾರಿಗೆ ಆಸಕ್ತಿ ಇದೆ ಅಂಥವ್ರು 12ನೇ ತಾರೀಕು ಇದೇ ತಿಂಗಳ 12, 13, 14 ಸಂಕ್ರಾಂತಿ ಪ್ರಯುಕ್ತ ಬೆಂಗಳೂರಲ್ಲಿ ನಾವು ದೀಕ್ಷೆ ಕೊಡ್ತೀವಿ. ಬರುವಾಗ ನಾವು ನಿಗದಿಪಡಿಸಿದಂಥ ಗುರುದಕ್ಷಿಣೆ, ಆಮೇಲೆ ಎಲೆ, ಅಡಿಕೆ, ಹೂವು, ಹಣ್ಣು, ಕಾಯಿ, ಕರ್ಪೂರ. ಇಲ್ಲಿ ನಮ್ಮ ಸ್ಥಳದಲ್ಲಿ ಶಿವ ಮತ್ತು ಕಾಳಿಕಾದೇವಿ ಶಿವ ಇದ್ದಾರೆ. ಅವರ ಪೂಜೆಯನ್ನು ಮಾಡಿಬಿಟ್ಟು, ಶಿವನ ಅಭಿಷೇಕವನ್ನು ಮಾಡಿಬಿಟ್ಟು, ದೇವಿಯ ಪೂಜೆಯನ್ನು ಮಾಡಿಬಿಟ್ಟು ನಿಮಗೆ ದೀಕ್ಷೆಯನ್ನು ಕೊಡಲಾಗುತ್ತೆ. ದೀಕ್ಷೆಯನ್ನು ಪಡೆದ ನಂತರ ದೀಕ್ಷಾಬದ್ಧರಾಗಿ ನಿಮ್ಮ ಜೀವನವನ್ನು ಮಾಡಬೇಕು. ತದನಂತರ ನಾವು ಶ್ರೀವಿದ್ಯೆ ದೀಕ್ಷೆಯನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಈ ಶ್ರೀವಿದ್ಯೆ ದೀಕ್ಷೆ ಯಾರಿಗೂ ಕೊಡ್ತೀವಿ, ಎಂಥವ್ರಿಗೆ ಕೊಡ್ತೀವಿ, ಇದರಿಂದ ಏನು ಪ್ರಯೋಜನ ಅನೇಕ ಜನ ಕೇಳೋದು ಉಂಟು. ನೋಡಿ, ಶ್ರೀವಿದ್ಯೆ ದೀಕ್ಷೆ ಇದು ಶಾಕ್ತರಲ್ಲಿ, ಶೈವರಲ್ಲಿ ಶಟಸ್ಥಲ ಸಾಧನೆ ಹೇಗೋ ಶಾಕ್ತರಲ್ಲಿ ಶ್ರೀವಿದ್ಯೆ ದೀಕ್ಷೆ ಅಥವಾ ಕುಂಡಲಿನಿ ಯೋಗ ಅಂತಲೂ ಕೂಡ ಕರೀತಾರೆ. ಇದನ್ನು ನಾವು 18ರಿಂದ 45 ಒಳಗಿರೋರಿಗೆ ಕೊಡ್ತೀವಿ. 18ರಿಂದ 45 ವಯಸ್ಸು ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರಿಗೆ ಶ್ರೀವಿದ್ಯೆ ದೀಕ್ಷೆ ಮತ್ತು ಶಟಸ್ಥಲ ಸಾಧನೆ. ಏಜ್ ಲಿಮಿಟು ಸೇಮ್ ಇರುತ್ತೆ.